2024ರ ಲೋಕಸಭಾ ಚುನಾವಣೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು 15 ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ ಅತ್ಯಂತ ಉತ್ಸಾಹವನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಈ ಗೆಲುವಿಗೆ ಕಾರಣರಾಗಿರ್ತಕ್ಕಂಥದ್ದು ತಳಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಅವರು ಹಾಗೂ ಸಿರುಗುಪ್ಪ ಕ್ಷೇತ್ರದ ಶಾಸಕರಾದಂಥ ಗೆಳೆಯರಾದ BM Nagaraj ಅವರು ಮತ್ತು ಪರಾಜಿತ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಇಕ್ಬಾಲ್ ಅನ್ಸಾರಿ ಅವರು ಗಂಗಾವತಿ ಕ್ಷೇತ್ರದ, ಅವರೆಲ್ಲರ ಸಹಾಯ ಸಹಕಾರದಿಂದ ಇವತ್ತು ಈ ಗೆಲುವನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅವೆಲ್ಲವನ್ನು ಒಗ್ಗೂಡಿಸಿಕೊಂಡು ಒಟ್ಟಾಭಿಪ್ರಾಯದಿಂದ ಗೆಲುವನ್ನು ಸಾಧಿಸಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಕೇವಲ ನಾನೊಬ್ಬನೇ ಜಿಲ್ಲಾಧ್ಯಕ್ಷನಾಗಿದ್ದೇನೆ ಅನ್ನುವ ಹೆಗ್ಗಳಿಕೆ ಏನಿಲ್ಲ. ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅಭ್ಯರ್ಥಿಯು ಕೂಡ ಸ್ವಲ್ಪ ಸಿಂಪತಿ ಕೂಡ ಇತ್ತು. ಆ ಒಂದು ಕುಟುಂಬ ಎರಡು ಬಾರಿ ಈ ಒಂದು ಚುನಾವಣೆಯಲ್ಲಿ ಸೋತಿರ್ತಕ್ಕಂಥದ್ದು. ಆಮೇಲೆ ಜನ ಈ BJP ಬಗ್ಗೆ ರೋಷ ಹೋಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಇವತ್ತೇನು ನಮ್ಮ ಕರ್ನಾಟಕದಾಗ ಸ್ವಲ್ಪ ಕಡಿಮೆ ಬಂದಿರ್ಬೋದು. ಹೋದ ಸಾರಿ ಒಂದೇ ಒಂದು ಸ್ಥಾನವನ್ನು ಗೆದ್ದಿದ್ವಿ, ಈ ಸಾರಿ 9 ಸ್ಥಾನಗಳನ್ನು ನಾವು ಗೆದ್ದಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ BJP ಬಗ್ಗೆ ಜನರಿಗೆ ಮಾನಸಿಕ ನೋವಿರೋದ್ರಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಬಜೆಟ್ನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿಗಳಿರ್ಬೋದು ಅಥವಾ ಅವರ ಅಭಿವೃದ್ಧಿ ವಿಷಯಗಳಿರ್ಬೋದು, ಅವರು ಈ ಒಂದು ನಾಡಿನ ಸಲುವಾಗಿ ಯಾವತ್ತೂ ಕೂಡ ನೇರ ನಿಷ್ಠೂರ ನುಡಿಗಳಾಡ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ ಅವರ ಜೊತೆಗೆ ಜೋಡೆತ್ತು ಅನ್ನುವ ಹೆಸರನ್ನು ಪಡೆದುಕೊಂಡಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರು ಕೂಡ ಈ ಒಂದು ಗೆಲುವು, ರಾಜ್ಯದ ಗೆಲುವಿನಲ್ಲಿ ಪಾಲು ಪಾಲ್ದಾರರಾಗಿರ್ತಕ್ಕಂಥದ್ರ ಜೊತೆಗೆ ಇನ್ನಿತರ ನಮ್ಮ ಅನೇಕ ನಾಯಕರು ಇವತ್ತು ಪರಮೇಶ್ವರ್ ಅವರು ಇರ್ಬೋದು, ರಾಜಣ್ಣ ಅವರು ಇರ್ಬೋದು, ಜಾರ್ಜ್ ಅವರು ಇರ್ಬೋದು, ಮತ್ತು ನಮ್ಮ MB. Patil ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಈ ರೀತಿ ಹಲವಾರು ನಾಯಕರು ಈ ಪಕ್ಷಕ್ಕಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡು ಗೆಲುವನ್ನು ಸಾಧಿಸುವುದರ ಜೊತೆಗೆ ಈ ಸಾರಿ ಚುನಾವಣೆಯಲ್ಲಿ ಕುಟುಂಬ ರಾಜಕಾರಣ ಅನ್ನುವ ಹಿನ್ನೆಲೆಯಲ್ಲಿ ಕುಟುಂಬದವರೇ ರಿಸ್ಕ್ ತಗೊಂಡಿರ್ತಕ್ಕಂಥದ್ದು. ಇವತ್ತು ಉದಾಹರಣೆಗೆ ಬೀದರ್ನಲ್ಲಿ ಖಂಡ್ರೆ ಅವರ ಕುಟುಂಬ, ಗುಲ್ಬರ್ಗದಲ್ಲಿ ಖರ್ಗೆ ಅವರ ಕುಟುಂಬ, ಮತ್ತು ನಮ್ಮ ಕೊಪ್ಪಳದಲ್ಲಿ ಇಟ್ನಾಳ್ ಕುಟುಂಬ, ಮತ್ತು ನಮ್ಮ ಬಳ್ಳಾರಿಯಲ್ಲಿ ನಮ್ಮ ತುಕಾರಾಮ್ ಅವರು ಶಾಸಕರಿದ್ದಾಗ್ಯೂ ಕೂಡ ಆ ಸ್ಥಾನವನ್ನು ತ್ಯಾಗ ಮಾಡಿ ಈ ಒಂದು ಸ್ಥಾನಕ್ಕೆ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು. ಜಾರಕಿಹೊಳಿ ಅವರು ಸಚಿವರಿದ್ದಾಗ್ಯೂ ಕೂಡ ಅವರ ಮಗಳನ್ನೇ ಇವತ್ತು ಚುನಾವಣೆಗೆ ನಿಲ್ಲಿಸಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಅದೆಲ್ಲವೂ ಕೂಡ ನಮಗೆ ಸಫಲತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆದ್ದರಿಂದ ಇನ್ನೂ ನಮಗೆ 5 ಸ್ಥಾನಗಳು ಬರಬೇಕಾಗಿತ್ತು. ಒಂದು ಸ್ಥಾನ ಕೊನೆಯ ಗಳಿಗೆಯಲ್ಲಿ ಬೆಂಗಳೂರು ಕೇಂದ್ರದಲ್ಲಿ ಸ್ವಲ್ಪ ಮತಗಳ ಅಂತರದಿಂದ ಸಿಕ್ಕಿರ್ತಕ್ಕಂಥದ್ದು. ಮತ್ತು ಇನ್ನೂ ನಮಗೆ ಒಟ್ಟಾರೆ 5 ಸ್ಥಾನಗಳು, 14 ಸ್ಥಾನಗಳನ್ನು ಗೆಲ್ತೇವೆ ಅನ್ನೋ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಆದರೆ ಅದರಲ್ಲಿ ಸ್ವಲ್ಪ ನ್ಯೂನತೆ ಆಗಿರ್ತಕ್ಕಂಥದ್ದನ್ನು ನಾವು ಒಪ್ಕೊಳ್ತೇವೆ. ಈ ನ್ಯೂನತೆಯನ್ನು ಸರಿಪಡಿಸಿಕೊಂಡು ಮುಂದಿನ ದಿನಮಾನದಲ್ಲಿ ಪಕ್ಷವನ್ನು ಅತ್ಯಂತ ಗಟ್ಟಿಯಾಗಿ ಕರ್ನಾಟಕದಲ್ಲಿ ಕಟ್ಟತಕ್ಕಂಥ ಕೆಲಸವನ್ನು ನಮ್ಮ ಎಲ್ಲ ಹಿರಿಯ ಮುಖಂಡರು ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಮುಗಿಸ್ಬೇಕು, ಕಾಂಗ್ರೆಸ್ ಪಕ್ಷ ಜೀರೋ ಆಗಿದೆ ಮತ್ತು ಕಾಂಗ್ರೆಸ್ ಪಕ್ಷ ಏನಿಲ್ಲ, ತುಷ್ಟೀಕರಣ ರಾಜಕಾರಣ ಮಾಡ್ತಾರೆ, ಹಾಗೆ ಹೀಗೆ ಅಂತೇಳಿ ಇವತ್ತು ಏನು BJPಯವರು ಹೇಳ್ತಕ್ಕಂಥದ್ದು, ಅವರು ಸನ್ಮಾನ್ಯ ನರೇಂದ್ರ ಮೋದಿ ಅವರು 400 ಪಾರ್ ಅನ್ನೋ ಮಾತನ್ನು ಏನು ಗಟ್ಟಿಯಾಗಿ ಹೇಳ್ತಿದ್ರು. ಅವರು 300 ಪಾರ್ ಆಗೋಕ್ಕಾಗಿಲ್ಲ. ತಮಗೆಲ್ಲ ಗೊತ್ತಿರುವ ಹಾಗೆ ಅದು ಬೇರೆ ಬೇರೆ ಇವತ್ತು TDP ಇರ್ಬೋದು ಅಥವಾ ಜನತಾದಳ ಯು ಇರ್ಬೋದು, ಇಂಥ ಅನೇಕ ಪಕ್ಷಗಳನ್ನು ತೆಗೆದುಕೊಂಡು ಇವತ್ತು 295ನ್ನು ಅವರು ಮುಟ್ಟಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಅವರ ಸ್ವಂತ ಬಲದಿಂದ ಇವತ್ತು ಅವರಿಗೆ ಬಹುಮತವನ್ನು ತೆಗೆದುಕೊಳ್ಳಿಕ್ಕೆ ಆಗಿಲ್ಲ. ಮುಂದಿನ ದಿನಮಾನದಲ್ಲಿ ಏನು ಬೆಳವಣಿಗೆ ಆಗುತ್ತೋ ಗೊತ್ತಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಮುಖಂಡರು ಎಲ್ಲರೂ ಸೇರಿ ನಾಳಿನ ದಿವಸ ಯೋಚನೆ ಮಾಡಿ ನಾವು ಕೂಡ ಸರ್ಕಾರ ರಚನೆ ಮಾಡಿದ್ರೆ ಆಶ್ಚರ್ಯ ಪಡ್ತಕ್ಕಂಥದ್ದು ಏನಿಲ್ಲ ಅನ್ನೋ ಮಾತನ್ನು ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ ಹೇಳ್ತಕ್ಕಂಥದ್ದು ಹೇಳಿದ್ದೆ ನಾನು.
ಹೌದು ಸರ್.
ನಾವು ಹಲವಾರು ಸಭೆಗಳಲ್ಲಿ ಇಡೀ ನಮ್ಮ ಕ್ಷೇತ್ರದ 8 ಕ್ಷೇತ್ರದಲ್ಲಿ ಕೂಡ ಆ ಬಗ್ಗೆ ಮಾತನಾಡಿದ್ದೆ. ಅದು ಇವತ್ತು ನಮಗೆ ಫಲವನ್ನು ಕೊಟ್ಟಿದೆ. ಅವರು ಬಂದಿರೋದ್ರಿಂದ ನಮಗೆ ಅವರ ಹಿಂಬಾಲಕರು ಬಂದು ಪಕ್ಷವನ್ನು ಸೇರಿ ಪಕ್ಷ ಕೈಗೂಡಿಸಿ ಇವತ್ತು ನಮ್ಮ ಗೆಲುವಿಗೆ ಕಾರಣ ಆಗ್ತಕ್ಕಂಥದ್ದಿದೆ. ಮತ್ತು ನಮ್ಮ ಪಕ್ಷದ ಬಗ್ಗೆನೂ ಕೂಡ ಕಾರ್ಯಕರ್ತರಿಗೆ ಒಂದು ಒಳ್ಳೆಯ ಹುಮ್ಮಸ್ಸ ಇತ್ತು. ಆ ಹುಮ್ಮಸ್ಸ ಮತ್ತು ಸಂಗಣ್ಣವರ ಜೊತೆಗೂಡುವಿಕೆ ನಮ್ಮ ಗೆಲುವಿಗೆ ಕಾರಣ ಆಗಿದೆ. ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು 2023ರಲ್ಲಿ ಸೋತಾಗ 9,600 ಮತಗಳಿಂದ ನಾನು ಸೋಲನ್ನು ಅನುಭವಿಸಿದ್ದೆ. ಆದರೆ ಇವತ್ತು ಅಲ್ಲಿಂದ ಇಲ್ಲಿವರೆಗೆ ನೋಡಿದಾಗ ಇವತ್ತು ಕೇವಲ 1,580 ಮತಗಳ ಹಿನ್ನಡೆಯನ್ನು ನಾವು ಈ ಲೋಕಸಭಾ ಎಲೆಕ್ಷನ್ನಲ್ಲಿ ಕಂಡಿದ್ದೇವೆ. ಆದ್ದರಿಂದ ಮುಂದಿನ ದಿನಮಾನದಲ್ಲಿ ನಮ್ಮ ಜನ ನಮ್ಮ ಪಕ್ಷದ ಮೇಲೆ, ನನ್ನ ವೈಯಕ್ತಿಕ ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಪಕ್ಷವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ವೈಯಕ್ತಿಕವಾಗಿ ಕುಷ್ಟಗಿ ಕ್ಷೇತ್ರದ ಜನರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಕೂಡ ಫಲ ಕೊಟ್ಟಿದೆ, ಆದರೆ ನಿರೀಕ್ಷೆಯ ಮಟ್ಟದಲ್ಲಿ ಇವತ್ತು ಅದು ಫಲ ದೊರೆತಿಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳಬೇಕಾಗುತ್ತೆ. ಯಾಕಂದರೆ ಇವತ್ತು ಇಡೀ ರಾಜ್ಯದಾದ್ಯಂತ ಬೇರೆ ಬೇರೆ ಕಡೆ ಇವತ್ತು ನಾವು ಬೆಳಗಾವಿಯಲ್ಲಿ ಗೆಲ್ಲಬೇಕಾಗಿತ್ತು, ಧಾರವಾಡದಲ್ಲಿ ಗೆಲ್ಲಬೇಕಾಗಿತ್ತು, ಹಾವೇರಿಯಲ್ಲಿ ಗೆಲ್ಲಬೇಕಾಗಿತ್ತು. ಈ ರೀತಿ ನಮಗೆ ಗ್ರಾಮೀಣ ಪ್ರದೇಶಗಳು ಹೆಚ್ಚು ಇರ್ತಕ್ಕಂಥವು. ಇವತ್ತು ಬೆಂಗಳೂರಿನಲ್ಲಿ ಅದು ಗ್ಯಾರಂಟಿ ಯೋಜನೆ ಅಷ್ಟು ಸಫಲತೆ ಇರದಿದ್ದರೂ ಕೂಡ ನಮಗೆ ಗ್ರಾಮೀಣ ಪ್ರದೇಶವಾದಂಥ ಇವತ್ತು ಚಿತ್ರದುರ್ಗ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಈ ರೀತಿ ಅನೇಕ ಕಡೆ ನಮ್ಗೆ ಇನ್ನೂ ನಮ್ಮ ಐದಾರು ಸ್ಥಾನಗಳು ಬರಬೇಕಾಗಿತ್ತು. ಆದರೆ ಸ್ವಲ್ಪದಲ್ಲಿ ಸೋಲು ಅನುಭವಿಸಿದ್ದೇವೆ. ಆದ್ದರಿಂದ ಮುಂದಿನ ದಿನಮಾನದಲ್ಲಿ ಅದನ್ನು ಸರಿಪಡಿಸಿಕೊಳ್ತೇವೆ ಅನ್ನುವಂಥ.
ಒಟ್ಟಾರೆ ಹೈದರಾಬಾದ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಜಯಭೇರಿ.
ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ ಖರ್ಗೆ ಅವರು ಬಹಳಷ್ಟು ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದನ್ನು ಅವರ ಭಾಷಣದ ಮೂಲಕ ಜನರ ಮೇಲೆ ಪ್ರಭಾವವನ್ನು ಬೀರಿರ್ತಕ್ಕಂಥದ್ದು, ಅವರು ಕೊಟ್ಟಿರ್ತಕ್ಕಂಥ ಆರ್ಟಿಕಲ್ 371J ಅವತ್ತು ನಮ್ಮ ಯಾವ ರೀತಿ ವಿಧಾನಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಿತ್ತು, ಅದೇ ರೀತಿ ಈಗಲೂ ಕೂಡ ಆ ಒಂದು 371J ಕೆಲಸ ಆಗಿದೆ ಅನ್ನೋ ಮಾತನ್ನು ಅದನ್ನು ಒಪ್ಪಿಕೊಂಡು ಮತದಾರರು ನಮಗೆ ಹೆಚ್ಚಿನ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಸೋತ್ರಲ್ಲ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಪ್ರಜ್ವಲ್ ಅವರ ಸೋಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಅಲ್ಲಿ ಬಲಾಢ್ಯ ಆಗಿರ್ತಕ್ಕಂಥದ್ದನ್ನು ಎತ್ತಿ ತೋರಿಸ್ತಾರೆ. ಯಾಕೆಂದರೆ ಹಿಂದಿನ ಚುನಾವಣೆಯಲ್ಲಿ ಹೊಳೆನರಸೀಪುರದಲ್ಲಿ ನಾವು ಕೇವಲ 2500 ಮತದಲ್ಲಿ, ಈಗ ನಮ್ಮ MP ಗೆದ್ದಿರ್ತಕ್ಕಂಥ ವ್ಯಕ್ತಿಯೇ 2500 ಮತದಲ್ಲಿ ವಿಧಾನಸಭಾ ಇದರಲ್ಲಿ ಸೋತಿದ್ದ. ಆತನಿಗೆ ಸಿಂಪತಿ ಮತ್ತು ನಮ್ಮ ಪಕ್ಷದಲ್ಲಿ ಗಟ್ಟಿಯಾಗಿರೋದ್ರನ್ನ ತೋರಿಸ್ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಆಗಿದೆ. ಇವತ್ತು ಪ್ರಜ್ವಲ ಪೆನ್ಡ್ರೈವ್ ಮಾಡ್ಯಾನ, ಅದು ಇದು ಅದೆಲ್ಲ ಈ ಚುನಾವಣೆಗೆ ಅದು ವರ್ಕೌಟ್ ಆಗಿಲ್ಲ.
ಆದರೆ ಡಿ.ಕೆ. ಸುರೇಶ್ ಅವರ ಸೋಲು.
ಡಿ.ಕೆ. ಸುರೇಶ್.
ಅನಿವಾರ್ಯ. ಇವತ್ತು ಜನರ ತೀರ್ಮಾನವನ್ನು ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕಾಗುತ್ತೆ. ಡಿ.ಕೆ. ಸುರೇಶ್ ಅವರ ಸೋಲನ್ನು ನಾವು ನಿರೀಕ್ಷಣೆ ಮಾಡಿರಲಿಲ್ಲ. ಯಾಕಂದ್ರೆ ಅವರೊಬ್ಬರು ಒಳ್ಳೆಯ ನಾಯಕರು ಮತ್ತು ಹೋರಾಟಗಾರರು. ಅವರು ಎರಡು ಬಾರಿ ಈಗಾಗಲೇ ಅಲ್ಲಿ ಲೋಕಸಭಾ ಸದಸ್ಯರಾಗಿ ಕೆಲಸ ನಿರ್ವಹಿಸಿದ್ರು. ಈ ಬಾರಿನೂ ಕೂಡ ಅವರ ಗೆಲುವನ್ನು ನಾವು ನಿರೀಕ್ಷಣೆ ಮಾಡಿದ್ವಿ. ಆದರೆ ಆ ಸೋಲಾಗಿರ್ತಕ್ಕಂಥದ್ದನ್ನು ಇವತ್ತು ಜನರ ತೀರ್ಮಾನವನ್ನು ನಾವು ಒಪ್ಕೊಳ್ಬೇಕಾಗುತ್ತೆ.
ಇಡೀ ಕರ್ನಾಟಕ
ಬೇರೆ ಆಗಿರೋದ್ರಿಂದ ಅಲ್ಲಿ ಸೋಲಾಗಿದೆ.